ಈ ಸಭೆಯಲ್ಲಿ ಬಾಯಿಯರ್ತಕ್ಕಂಥ ಎಲ್ಲ ನನ್ನ ಸಭೆಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ನಾನು ಇವತ್ತಿನ ದಿವಸ ಇಲ್ಲಿ ಏನೋ ಒಂದು ಕೆಲಸದಿಂದ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ತಾರೆ ಅಂತ ನನಗೆ ಹೇಳಿದ್ರು ಅದರಿಂದ ಅವ್ರ ಹತ್ರ ಏನಕ್ಕೆ ಕೆಲಸವನ್ನು ಸ್ವಲ್ಪ ಮಾತಾಡಿ ಆ ಕೆಲಸ ಮಾಡ್ಕೊಳ್ಬೇಕು ಉದ್ದೇಶದಿಂದ ಇಲ್ಲಿ ಬಂದಿದೆ ನಮ್ಮ ಹುಡುಗ ಹುಸೇನ್ ಸೈದ್ ಹುಸೇನ್ ಅವರು ಮೊಮ್ಮಗ ಆಗ್ಬೇಕು ಆತ್ ಈ ಬಂದಿದ್ದೀನಿ ಅಂತ ಫೋನ್ ಮಾಡಿದಾಗ ಇಲ್ಲಿ ಬರಬೇಕು ಫಂಕ್ಷನ್ ಭಾಗ ಭಾಗವಹಿಸಬೇಕು ಅಂತ ಹೇಳಿದ್ರು ಅದಕ್ಕೋಸ್ಕರ ಇಲ್ಲಿ ನಿಮ್ಮ ಮುನ್ನಡೆ ನಿಂತಿದೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಈ ಒಂದು ಫಂಕ್ಷನ್ ಆಯೋಜನೆ ಮಾಡಲಾಗಿದೆ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಹೋದಿ ಮಿತ್ರರೇ ಸಹೋದರರೇ ಮತ್ತು ಆಕಾಶದಲ್ಲಿ ಮಿಲುಗುವ ನಕ್ಷತ್ರಗಳೇ ನಕ್ಷತ್ರಗಳಿದ್ದಾಗೆ ಬಂದು ಕೂತಿರುವ ವಿದ್ಯಾರ್ಥಿಗಳ ಸಮೂಹ ಇವತ್ತಿನ ದಿವಸ ನಾವು ಖಂಡಿತ ನೋಡ್ತಾ ಇದ್ದೇವೆ ಯಾವ ರೀತಿ ನಮ್ಮ ದೇಶದ ಜನಾಂಗ ಬೆಳೀತಾ ಇದೆ ಬೇರೆ ದೇಶಗಳ ಕಂಪೇರ್ ಮಾಡಿದರೆ ಇವೆಲ್ಲರೂ ಸಹ ನಿಮ್ಮ ಕಣ್ಣು ಮುಂದೆ ಕಾಣ್ತಕ್ಕಂತ ಚಿತ್ರಗಳು ಅದ್ರ ಮೊದಲು ಈಗ ಈ ಒಂದು ಪರಿಸರ ಅಂದ್ರೆ ಏನು ಪರಿಸರ ಸಂರಕ್ಷಣೆ ಅಂದ್ರೆ ಏನು ಪರಿಸರ ಅಂದ್ರೆ ನಾವು ಇರ್ತಕ್ಕಂಥ ಜಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಇರುವ ನೀರಾಗಿರ್ಬೋದು ಬೆಳಗಾಗಿರ್ಬೋದು ಗಾಳಿ ಆಗಿರ್ಬೋದು ಇವೆಲ್ಲವೂ ಸಹ ನಮಗೆ ಶುದ್ಧವಾಗಿರಬೇಕು ಅದು ಶುದ್ಧವಾಗಿದ್ದಾಗ ಮಾತ್ರ ನಮ್ಮ ಜೀವನಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ ಅಂತ ನಾನು ಭಾವಿಸ್ತೇನೆ ಈ ಒಂದು ಅಂಶಗಳು ಯಾವಾಗಲೂ ಸಹ ಮಾಲಿನ್ಯದಿಂದ ಕೂಡಬಾರ್ದು ಮಾಲಿನ್ಯದಿಂದ ಕೂಡಬಾರ್ದಂದ್ರೆ ನಾವು ಜನರ ನಾವು ಸಮಾಜದಲ್ಲಿ ಸೇರ್ತಕ್ಕಂಥ ಜನ ನಾವು ಮೊದಲು ನಮ್ಮಷ್ಟು ನಾವೇ ಸಂರಕ್ಷಣೆ ಮಾಡ್ಕೋಬೇಕು ಯಾವ ರೀತಿ ಇರಬೇಕು ಯಾವ ರೀತಿ ನಾವು ಲೈಫ್ ಅನ್ನ ಮುಂದುವರಿಸಬೇಕು ಸರ್ಕಾರಗಳಿದೆ ಸರ್ಕಾರ ಹೇಳ್ತೇವೆ ನಾವು ಈ ರೀತಿ ಇರಬೇಕು ಈ ರೀತಿ ಜೀವನ ನಡೆಸಬೇಕು ಈ ರೀತಿ ನೀವು ಆ ಪರಿಸರವನ್ನು ಕಾಪಾಡಬೇಕು ಅನ್ನೋದನ್ನ ಎಲ್ಲರೂ ಸಹ ಬೋಧನೆ ಕೊಡ್ತದೆ ಅಥವಾ ನಮಗೆ ಯಾವ ರೀತಿ ಜೀವನ ಶೈಲಿಯಲ್ಲಿ ನಡೀಬೇಕು ನಡೆಸ್ಬೇಕು ಅನ್ನೋದನ್ನ ನಮಗೆ ಬೋಧನೆ ರೀತಿಯಲ್ಲಿ ನಮಗೆ ಆ ಒಂದು ಪಾಠವನ್ನು ಹೇಳಿಕೊಳ್ತದೆ ಆದ್ರೆ ಎಷ್ಟು ಮಟ್ಟಿಗೆ ನಾವು ಪಾಲಿಸ್ತಾ ಇದ್ದೀವಿ ಯಾವ ರೀತಿ ನಾವು ಇದ್ದೀವಿ ನಾವು ಎಷ್ಟು ವರ್ಷ ಬದುಕಿದ್ವಿ ಇಂಪಾರ್ಟೆಂಟ್ ಅಲ್ಲ ನಾವು ಯಾವ ರೀತಿ ಬದುಕಿದ್ದು ಅನ್ನೋದನ್ನು ಮುಖ್ಯ ಅದೇ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕ ಸಮ ಪರಿಸರದಲ್ಲಿ ಇರ್ತಕ್ಕಂಥ ಗಿಡ ಆಗಿರ್ಬೋದು ಒಂದೇ ಜೀವಿಗಳಾಗಿರ್ಬೋದು ಸಮಾಜದಲ್ಲಿ ಬೆಳೀತಕ್ಕಂಥ ಮಕ್ಕಳಾಗಿರ್ಬೋದು ಎಲ್ಲವೂ ಸಹ ನಾವು ಅದಕ್ಕೆ ಯಾವುದೇ ಒಂದು ಹಾನಿಕರ ವಸ್ತುಗಳನ್ನ ನಮ್ಮ ಜೀವನದಲ್ಲಿ ಅಥವಾ ನಾವು ಉಪಯೋಗಿಸಿದ ಇರ್ತಕ್ಕಂಥ ವಸ್ತುಗಳನ್ನ ಎಲ್ಲೋ ಒಂದು ಬಿಸಾಕ್ತಿವಿ ಬಿಸಾಕಿ ಅದನ್ನು ಸುಡುವುದರಿಂದ ಕೆಟ್ಟ ವಾಸನೆ ಉದ್ಭವಿಸುತ್ತದೆ ಮಾಲಿನ್ಯ ಮಾಲಿನ್ಯವಾಗ್ತದೆ ಗಾಳಿ ಆಗಿರ್ಬೋದು ಗಾಳಿ ಮಾಲಿನ್ಯವಾದ ಅದರಿಂದ ಅದರಿಂದ ನಾವು ತೊಂದರೆ ಸಿಕ್ಕಾಕೊಳ್ತೀವಿ ನಮ್ಮ ದೇಹದಲ್ಲಿ ಒಳ್ಳೆ ಆಮ್ಲಜನಕ ನಾವು ಉಪಯೋಗಿಸಿಲ್ಲ ಸೇರುವುದಿಲ್ಲ ಆದ್ರಿಂದ ನಾವು ಯಾವ ರೋಗಸ್ಥರಾಗಿ ಆಸ್ಪತ್ರೆಗೆ ಹೋಗ್ಬೇಕಾಗ್ತದೆ ಇಂಥ ಪರಿಸ್ಥಿತಿ ಎಲ್ಲ ಉಂಟಾಗ್ತದೆ ನಾನು ಬಂದ ತಕ್ಷಣ ಕೂತ್ಕೊಂಡ ತಕ್ಷಣ ಈ ಗಿಡ ಇಲ್ಲಿ ಇಟ್ಟಿದ್ದಾರೆ ಇದು ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅಂತ ನಿಜವಾದ ಅಂತ ನಮ್ಮಲ್ಲಿ ನಾನು ಹಳ್ಳಿಯಲ್ಲಿ ಹುಟ್ಟಿ ಅವ ರೈತನ ಮಗನಾಗಿ ವಿದ್ಯೆಯನ್ನ ಆ ಒಂದು ಹಳ್ಳಿಯನ್ನ ಪ್ರಾರಂಭ ಮಾಡಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಎಂಟಾ ಪದವಿಯನ್ನ ಎಂಬತ್ನಾಲ್ಕರಲ್ಲಿ ನಾನು ಪಡೆದುಕೊಂಡು ಗೋಲ್ಡ್ ಮೆಡ್ಲಿಸ್ಟ್ ಗೋಲ್ಡ್ ಮೆಡಲಿಸ್ಟ್ ಆಗಿದೆ ನಾನು ಪದಕವನ್ನು ಕೊಟ್ಟರು ಗೋಲ್ಡ್ ಮೆಡಲ್ ಅಲ್ಲಿಂದ ನಾನು ಎಜುಕೇಶನ್ ಸ್ಟಾರ್ಟ್ ಮಾಡಿಲ್ಲ ಮುಂದುವರಿಸಿದೆ ನಾನು ನಾನು ಜಾಬ್ ಸೇರಿಕೊಂಡೆ ಲೆಕ್ಚರರ್ ಜಾಬ್ ಸೇರಿ ಅಂತರ ಎಜುಕೇಶನ್ ನಿಲ್ಲಿಸಬಾರದು ನಿಂತ ನೀರು ಹಾಗೆ ಇರಬಾರ್ದು ಇದು ಯಾವಾಗಲೂ ಸದಾ ನಿಂತ ಇರಬೇಕು ಒಂದು ಅನ್ನೋದನ್ನಾಗಿ ಹೋಗ್ತಾ ಇರಬೇಕು ಅದನ್ನು ಮತ್ತೆ ನಾನು ಎಲ್ ಎಲ್ ಬಿ ಮಾಡಿದೆ ಮತ್ತೆ ಅಲ್ಲಿಗೂ ನಿಲ್ಲಿಸಿಲ್ಲ ಮತ್ತೆ ನಾನು ಮುಂದುವರೆದು ಮೈಸೂರು ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಪದವಿಯನ್ನು ಸಹ ಮಾಡಿಕೊಂಡೆ ಅದನ್ನು ಏನ್ ಕೇಳ್ತಾ ಇದೆ ಅಂದ್ರೆ ಈಗ ಹೆಚ್ಚಿನ ಅನ್ನ ಅನುಭವದಲ್ಲಿ ನನಗೆ ಕಂಡು ಬಂದಿದ್ದು ಹಳ್ಳಿಯ ಹುಡುಗರೇ ಜಾಸ್ತಿ ಇದೆ ಎಜುಕೇಶನ್ ಅಲ್ಲಿ ಹಳ್ಳಿಯ ಹುಡುಗರೇ ಮುಂದಾಳತ್ವವನ್ನು ವಹಿಸಿದೆ ಆದ್ರಿಂದ ಈಗ ನೀವು ಬೆಳೀತಕ್ಕಂಥ ಮಕ್ಕಳು ಪರಿಸರ ಹೇಗಿರ್ಬೇಕು ಪರಿಸರ ಅಂದ್ರೆ ಏನು ಅನ್ನೋದನ್ನ ಅದನ್ನ ಬೋಧನೆ ಮಾಡಬೇಕಾಗುತ್ತೆ ಕಾಲೇಜಲ್ಲಿ ಲೆವೆಲ್ ಅಲ್ಲಿ ಹೈಸ್ಕೂಲ್ ಲೆವೆಲ್ ಆಗಿರ್ಬೋದು ಪ್ರೈಮರಿ ಸ್ಕೂಲ್ ಲೆವೆಲ್ ಅಲ್ಲಾದ್ರೂ ಆಗಿರ್ಬೋದು